ಗಾಳಿಪಟದ ಪಾಠ. ಒಮ್ಮೆ ಚಿಕ್ಕ ಹುಡುಗ ರಾಹುಲ್ ತನ್ನ ಅಪ್ಪನ ಜೊತೆ ಗಾಳಿಪಟ ಹಾರಿಸ್ತಾ ಇದ್ದ. ಗಾಳಿಪಟ ಆಕಾಶಕ್ಕೆ ಹಾರ್ತಾ ಇದ್ದಾಗೆ ರಾಹುಲ ಕೇಳ್ದ, ಅಪ್ಪ, ಈ ದಾರ ಇಲ್ಲದಿದ್ದರೆ ಗಾಳಿಪಟ ಇನ್ನು ಎಷ್ಟು ಎತ್ತರಕ್ಕೆ ಹಾರ್ತಾ ಇತ್ತು ಅಲ್ವಾ? ಅಪ್ಪ ಮುಗುಳ್ನಗ್ತಾ ಹೇಳ್ದ, ಇಲ್ಲ ಮಗು, ಈ ದಾರ ಗಾಳಿಪಟವನ್ನು ಕಟ್ಟಿ ಹಾಕಲಿಕ್ಕೆ ಅಲ್ಲ, ಇದು ಗಾಳಿಗೆ ತೋರದ ದಿಕ್ಕನ್ನು ತೋರಿಸ್ಲಿಕ್ಕಿರೋದು. ನಮ್ಮನ್ನು ಹಿಡಿದಿಡುವ ಕೆಲವು ನಿಯಮಗಳು, ಜವಾಬ್ದಾರಿಗಳು ನಮ್ಮ ಜೀವನದಲ್ಲಿ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಲಿಕ್ಕೆ ಇರುವಂತಹ ದಾರಿಗಳು ಹೊರತು ನಮ್ಮನ್ನು ಕಟ್ಟಾಕಲಿಕ್ಕೆ ಇರೋದಲ್ಲ. ರಾಹುಲ್ನಿಗೆ ಈ ಪಾಠ ತುಂಬ ಚೆನ್ನಾಗಿ ಅರ್ಥ ಆಯಿತು. ನಿಯಮಗಳು ಬಂಧನವಲ್ಲ, ಮಾರ್ಗದರ್ಶನ. ನೀವು ಏರಬೇಕಾದಂಥ ದಿಕ್ಕು ಯಾವುದು?